Gilli Nata alias Nataraj Bigg Boss season Kannada 12ರಲ್ಲಿ ಇವರು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಕಾಮಿಡಿ ಜೊತೆಗೆ ಕೆಲವೊಂದು ವಿಚಾರಗಳಿಗೆ ಕೌಂಟರ್ಗಳನ್ನ ಕೊಡೋದ್ರ ಮೂಲಕ ಸಖತ್ತಾಗಿ ಇವರು ತಮ್ಮ ಆಟವನ್ನು ತಾವು ಆಡ್ತಾ ಇದ್ದಾರೆ. ಕೆಲವೊಂದು ಸರಿ ರಕ್ಷಿತಾ ಪರವಾಗಿ ಸ್ಟ್ಯಾಂಡನ್ನು ತಗೊಂಡಿದ್ದಾರೆ, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿದ್ದಾರೆ, ಯಾವ ವಿಚಾರವಾಗಿ ಅವರು ಧ್ವನಿಯನ್ನು ಎತ್ತಬೇಕೋ ಆ ವಿಚಾರವಾಗಿ ಧ್ವನಿಯನ್ನು ಎತ್ತುತ್ತಾ ಇದ್ದಾರೆ. ಮೊದಲ ಬಾರಿಗೆ ಅಂದರೆ ಇಡೀ ಸೀಸನಲ್ಲಿ ಫಸ್ಟ್ ಕಿಚ್ಚನ ಚಪ್ಪಾಳೆಯನ್ನು ತಗೊಂಡಿದ್ದು ಕೂಡ ಇದೇ ಗಿಲ್ಲಿ ನಟ. ಗಿಲ್ಲಿ ನಟ ಅವರ ವಿರುದ್ಧ ಸಾಕಷ್ಟು ಜನ ಸಾಕಷ್ಟು ಮಾತಾಡಿದ್ರು ಕೂಡ ಅದಕ್ಕೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಕಾಮಿಡಿ ಮೂಲಕನೇ ಅವರಿಗೆ ಒಂಥರ ಪಂಚನ್ನು ಕೊಟ್ಟು ತಮ್ಮದೇ ಆದಂತಹ ಒಂದು ಫ್ಯಾನ್ಸ್ ಬೇಸ್ನ ತಗೊಂಡಿದ್ದಾರೆ ಗಿಲ್ಲಿ ನಟ ಅವರು. ಸೊ ಕಾಮಿಡಿ ಮಾಡ್ತಾ ಎಷ್ಟು ಜನ ಫ್ಯಾನ್ಸನ್ನು ಹೊಂದಿದ್ರು ಗಿಲ್ಲಿ ನಟ, ಬಿಗ್ ಬಾಸಿಗೆ ಹೋದ ನಂತರ ಅದ್ರ ಎರಡರಷ್ಟು ಫ್ಯಾನ್ಸ್ಗಳನ್ನ ತಗೊಳ್ತಾ ಇದ್ದಾರೆ. ಪ್ರತಿಯೊಂದು ಟ್ರೋಲ್ ಪೇಜಲ್ಗಳಿರ್ಬೋದು, ಸೋಷಿಯಲ್ ಮೀಡಿಯಾಗಳಿರ್ಬೋದು, ಸಾಕಷ್ಟು ಅಭಿಮಾನಿಗಳನ್ನ ಮನ ಕದ್ದಿದ್ದಾರೆ ಗಿಲ್ಲಿ ನಟ. ಆದರೆ ಗಿಲ್ಲಿ ನಟ ವಿರುದ್ಧ ಸತೀಶ್ ಅವರು ಒಂದು ದೊಡ್ಡ ಆರೋಪವನ್ನೇ ಮಾಡಿಬಿಟ್ಟಿದ್ದಾರೆ. ಗಿಲ್ಲಿ ನಟ ಮನಸ್ಸನ್ನು ಕದ್ದಿರೋದಷ್ಟೇ ಅಲ್ಲ, ತಮ್ಮ ಬಟ್ಟೆಗಳನ್ನು ಕೂಡ ಬಿಗ್ ಬಾಸಲ್ಲಿ ಕದೀತಾ ಇದ್ರು ಅಂತ ಹೇಳಿ ಒಂದು ದೊಡ್ಡದಾದಂತಹ ಆರೋಪವನ್ನು ಡಾಗ್ ಸತೀಶ್ ಅವರು ಮಾಡಿದ್ದಾರೆ. ಹಾಗಾದರೆ ಡಾಗ್ ಸತೀಶ್ ಅವರು ಹೇಳಿರುವಂಥದ್ದಾದರೂ ಏನು, ಗಿಲ್ಲಿ ನಟನ ಬಗ್ಗೆ ಅವರು ಮಾಡಿದಂತಹ ಆರೋಪನಾದರೂ ಎಂಥದ್ದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋದನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ RDS Media Workನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಎಸ್, ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆ ಒಳಗಡೆ ಕಾಮಿಡಿ ಮಾಡೋದ್ರ ಮೂಲಕ, ಕೌಂಟರ್ ಕೊಡೋ ಮೂಲಕ, ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಬ್ಬರು ಪರವಾಗಿ ಸ್ಟ್ಯಾಂಡನ್ನು ತಗೊಳ್ಳೋದ್ರ ಮೂಲಕ ಮಾತಾಡ್ತಾ ಇದ್ದಾರೆ. ಅವರ ಆಟವನ್ನು ಅವರು ಆಡ್ತಾ ಇದ್ದಾರೆ. ಇನ್ನು ಪತ್ರದ ಮನೆಯಿಂದ ಬಂದಂತಹ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಪತ್ರವನ್ನು ಬಿಟ್ಟು ಕಾವ್ಯ ಅವರವರಿಗೆ ತಮ್ಮ ಒಂದು ಅವರ ಮನೆಯ ಪತ್ರವನ್ನು ಕೂಡ ಗಿಲ್ಲಿಯವರು ಕೊಟ್ಟು ಒಂದು ಫ್ರೆಂಡ್ಶಿಪ್ನು ಕೂಡ ಉಳಿಸ್ಕೊಳ್ತಾ ಇದ್ದಾರೆ. ಒಳ್ಳೆ ಆಟ ಆಡ್ತಾ ಇರಬೇಕಾದ್ರೆ ಸತೀಶ್ ಅವರು ಗಿಲ್ಲಿ ನಟನ ವಿರುದ್ಧ ಒಂದು ದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಡಾಗ್ ಸತೀಶ್ ಅವರು Bigg Boss Kannada season 12ರಿಂದ ಎಲಿಮಿನೇಟ್ ಆಗಿ 3 ವಾರಗಳೇ ಕಳೆದಿದೆ. ಆದರೆ ಅವರ ಮಾತುಗಳಿಗೆ ಫುಲ್ ಸ್ಟಾಪ್ ಮಾತ್ರ ಬಿದ್ದಿಲ್ಲ. ವರ್ಲ್ಡ್ ನ್ಯೂಸ್ ಮಾಡೇ ಮಾಡ್ತೀನಿ ಅಂತಿರುವಂತಹ ಡಾಗ್ ಸತೀಶ್ ಅವರು ದಿನಕ್ಕೊಂದು ಹೊಸ ಹೊಸ ಸ್ಟೋರಿಗಳನ್ನು ಮಾಧ್ಯಮಗಳ ಮುಂದೆ ಹೇಳ್ತಾನೆ ಬಂದಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನೋ ಸುಳ್ಳೋ ಗೊತ್ತಿಲ್ಲ. ಇದೆಲ್ಲ ಅವರಿಗಷ್ಟೇ, ತಾವೇನು ಹೇಳ್ತಿದ್ದೀವಿ ಅನ್ನೋದು ಅವರಿಗಷ್ಟೇ ಗೊತ್ತಿರುತ್ತೆ. ಸೊ ಇವರಾಡೋ ಒಂದೊಂದು ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇರೋದಂತೂ ಸುಳ್ಳಲ್ಲ. ಇದೀಗ ಮತ್ತೊಂದು ಹೊಸ ಸ್ಟೋರಿ ಅಲ್ಲ ಹೊಸದೊಂದು ಆರೋಪವನ್ನು ಡಾಗ್ ಸತೀಶ್ ಅವರು ಮಾಡಿಬಿಟ್ಟಿದ್ದಾರೆ. ಅದು ಗಿಲ್ಲಿ ನಟನ ಮೇಲೆ. ಏನಿದು ಅನ್ನೋದನ್ನು ಹೇಳ್ತೀವಿ ಕೇಳಿ. ಎಸ್, ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸಂದರ್ಶನವನ್ನು ಕೊಡ್ತಾ ಇದ್ದಂತಹ ಟೈಮಲ್ಲಿ ಡಾಗ್ ಸತೀಶ್ ಅವರು ಗಿಲ್ಲಿ ನಟನ ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ. ಈ ಸೀಸನ್ನಲ್ಲಿ ಅಂದರೆ Bigg Boss Kannada season 12 ನಡೀತಾ ಇದೆಯಲ್ಲ, ಈ ಸೀಸನ್ನಲ್ಲಿ ರಕ್ಷಿತಾ ವಿನ್ನರ್ ಆಗ್ತಾರೆ. ಅವಳು ಕೊನೆ ತನಕ ಇದ್ದರೆ ಮಜಾ ಇರುತ್ತೆ. ಗಿಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಬಹುದು, ಆದರೆ ಅದು ಅವ್ರ ಕಾಮಿಡಿಯಿಂದ ಮಾತ್ರ ಅಷ್ಟೇ, ಅವನೇನು ಆಟ ಆಡೋದ್ರಿಂದ ಅಲ್ಲ.
ಆದರೆ ಒಳಗಡೆ ತುಂಬ ತರಲೆ ಕೆಲಸ ಮತ್ತು ಕಳ್ತನವನ್ನು ಮಾಡ್ತಿದ್ದಾರಂತೆ ಗಿಲ್ಲಿ ನಟ ಅವರು. ಗಿಲ್ಲಿ ನಟನಿಗೆ ತುಂಬ ಒಂದು ಕೆಟ್ಟ ಬುದ್ಧಿ ಇದೆ. ಗಿಲ್ಲಿ ಇಲ್ಲಿ ಮಜಾ ಮಾಡೋದನ್ನ ಮಾತ್ರ ತೋರಿಸ್ತಾ ಇದ್ದಾರೆ. ಯಾಕಂದರೆ ಒಳಗಡೆ ನಮ್ಮನ್ನೆಲ್ಲ ಮಾತಾಡದೆ ಇರೋ ರೀತಿಯಾಗಿ ಮಾಡ್ತಾ ಇದ್ದು, ನಾನೇನಾದರೂ ಮಾತಾಡೋದಕ್ಕೆ ಹೋದರೆ ಹೇ ತೂ ಅನ್ನೋದು ನಮಗೆ ಒಂದು ರೀತಿ ಅವಮಾನವನ್ನು ಗಿಲ್ಲಿಯವರು ಮಾಡ್ತಾ ಇದ್ರು ಅಂತ ಹೇಳ್ಕೊಂಡಿದ್ದಾರೆ ಡಾಗ್ ಸತೀಶ್ ಅವರು. ಅಷ್ಟೇ ಅಲ್ಲ, ಇವರೆಲ್ಲ ಒಂದು ಟ್ರೈನ್ಡ್ ಆಗಿ ಬಂದಿದ್ದಾರೆ. ಆಚೆ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ ಹೇಳ್ಕೊಟ್ಟಿದ್ದಾರೆ, ನೀವು ಮಾತಾಡಿದರೆ ಮಾತ್ರ ನಿಮ್ಮನ್ನು ತೋರಿಸ್ತಾರೆ, ನೀವು ಮಾತಾಡಲಿಲ್ಲ ಅಂತಂದರೆ ನಿಮ್ಮನ್ನು ತೋರಿಸೋದಿಲ್ಲ ಅಂತ. ನಾನೇನಾದರೂ ಹೇಳ್ಕೊಳ್ಳೋದಕ್ಕೆ ಹೋದರೆ ಹೇ ತೂ ಅಂತ ಹೇಳ್ಬಿಡ್ತಾ ಇದ್ರು. ಆಗ ನಮಗೆ ಮಾತಾಡೋದಕ್ಕೆ ಎಲ್ಲಿಂದ ಮನಸ್ಸು ಬರುತ್ತೆ? ಬರೀ ಅವರೊಬ್ಬರೇ ಮಾತಾಡಬೇಕು, ಒಬ್ಬರೇ ಹೈಲೈಟ್ ಆಗಬೇಕು ಅಂತ ಗಿಲ್ಲಿ ಎಲ್ಲರನ್ನೂ ಕೂಡ ತುಳಿತಾ ಇದ್ರು ಅಂತ ಹೇಳಿ ಡಾಗ್ ಸತೀಶ್ ಅವರು ಆರೋಪವನ್ನು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಗಿಲ್ಲಿ ತುಂಬ ತಂದಿಟ್ಟು ತಮಾಷೆಯನ್ನು ನೋಡ್ತಾ ಇದ್ರು, ಕಳ್ತನ ಅಂತೂ ಹೆವಿ ಮಾಡ್ತಾ ಇದ್ರು ಬಿಗ್ ಬಾಸ್ ಮನೆ ಒಳಗಡೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಂದರೆ ಅದು ಏನೇನು ಅಂತ ಹೇಳೋದಕ್ಕಾಗೋದಿಲ್ಲ. ಅವರು ಒಂಥರ ಓಸಿ ಗಿರಾಕಿ, ನಾನು ಬಟ್ಟೆ ತರಲ್ಲ, ಏನೂ ಇಲ್ಲ, ಇಲ್ಲಿ ಇರುವವರದ್ದೇ ಕಿತ್ಕೊಂಡು ಹಾಕೊಳ್ಳೋಣ ಅಂತ ಅನ್ನುವಂತಹ ಬುದ್ಧಿ ಗಿಲ್ಲಿಯದ್ದು. ಅವರು ಹಾಕಿದಂತಹ ಅಷ್ಟು ಬಟ್ಟೆಗಳು ಅಲ್ಲಿ ಇರೋ ಬರೋರ್ದೇನೆ ವಿನಃ ಅವ್ರು ಯಾವುದೇ ರೀತಿಯಿಂದನೂ ಬಟ್ಟೆಗಳನ್ನ ತಂದಿರಲಿಲ್ಲ. ಗಿಲ್ಲಿಯವರು ಒಂದೆರಡು ಮೂರು ಜೊತೆ ಬಟ್ಟೆಗಳನ್ನ ತಂದಿರಬಹುದು, ಅಷ್ಟು ಬಿಟ್ಟರೆ ಅವ್ರು ಹಾಕೊಳ್ಳೋಂತಹ ಬನಿಯನ್ ಕೂಡ ಬೇರೆಯವರದ್ದೇ. ಗಿಲ್ಲಿ ಒಂಥರ ಓಸಿ ಗಿರಾಕಿ, ನನಗೆ ಆ ಕ್ಯಾರೆಕ್ಟರ್ ಇಷ್ಟ ಆಗಲಿಲ್ಲ ಅಂಥೇಳಿ ಡಾಗ್ ಸತೀಶ್ ಅವರು ಆರೋಪವನ್ನು ಮಾಡಿದ್ದಾರೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಡಾಗ್ ಸತೀಶ್ ಅವರು ಮನೆ ಒಳಗಡೆ ಹೋಗಬೇಕಾದ್ರೆ ಹೇಳಿದರು, ನಾನು 25 ಲಕ್ಷವನ್ನು ಕೊಟ್ಟು ಬಿಗ್ ಬಾಸ್ಗೋಸ್ಕರನೇ ಬಟ್ಟೆ ಖರೀದಿ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ ಅಂಥೇಳಿ. ಇದೀಗ ಹೊರಗಡೆ ಬಂದಮೇಲೆ ಒಂದೊಂದು ದಿನಕ್ಕೊಂದೊಂದು ಸ್ಟೋರೀಸ್ನ ಹೇಳ್ತಾನೆ ಇದ್ದಾರೆ. ಎಲ್ಲೆಲ್ಲಿ ಇಂಟರ್ವ್ಯೂಸ್ಗಳಿಗೆ ಹೋಗ್ತಾರೋ, ಎಲ್ಲೆಲ್ಲಿ ಯಾರ್ಯಾವ ಚಾನೆಲ್ಗಳು ಕರೀತಾರೋ ಅಲ್ಲೆಲ್ಲನೂ ಕೂಡ ಸತೀಶ್ ಅವರು ಹೋಗ್ತಾರೆ, ಮಾತಾಡ್ತಾ ಇದ್ದಾರೆ. ಬಟ್ ಈ ಸರಿ ಗಿಲ್ಲಿ ನಟನ ವಿರುದ್ಧ ಒಂದು ಹೊಸದಾಗಿರುವಂತಹ ಸ್ಟೋರಿಯನ್ನು ಹೇಳಿದ್ದಾರೆ ಡಾಗ್ ಸತೀಶ್ ಅವರು. ಅವರು ಓಸಿ ಗಿರಾಕಿ, ಅವ್ರು ಹಾಕೋ ಬನಿಯನ್ ಕೂಡ ಬೇರೆಯವರದ್ದೇನೆ, ನನ್ನ ಬಟ್ಟೆಗಳನ್ನ ಕದೀತಾ ಇದ್ರು, ಕದ್ದು ಹಾಕೊಳ್ತಾ ಇದ್ರು. ಅಲ್ಲಿ ಅವರು ಬಟ್ಟೆಗಳನ್ನೂ ಕೂಡ ತಂದಿರಲಿಲ್ಲ, 2-3 ಜೊತೆ ಬಟ್ಟೆಗಳನ್ನ ತಂದಿದ್ರು. ಬಜಾ ಮಾಡೋದನ್ನು ಮಾತ್ರ ಅಲ್ಲಿ ತೋರಿಸ್ತಾ ಇದ್ದಾರೆ, ಆದರೆ ಅಲ್ಲಿ ಬೇರೆ ಅವನು ಮಾಡ್ತಾ ಇರೋ ಕೆಲಸಗಳನ್ನ ತೋರಿಸ್ತಾ ಇಲ್ಲ ಅಂತ ಹೇಳಿ ಒಂದು ಹೊಸ ಬಾಂಬನ್ನೇ ಸಿಡಿಸಿದ್ದಾರೆ ಡಾಗ್ ಸತೀಶ್ ಅವರು. ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂತಹ ಅವರಿಗಷ್ಟೇ ಗೊತ್ತಿರುತ್ತೆ. ಸೊ ಗಿಲ್ಲಿ ನಟ ಅವರ ಆಟವನ್ನು ಅವರು ಬಿಗ್ ಬಾಸ್ ಮನೆ ಒಳಗಡೆ ಆಡ್ತಾ ಇದ್ದಾರೆ. ಬಹುಶಃ ಅವರು ಮನೆಯಿಂದ ಈಚೆ ಬಂದ ನಂತರ ಈ ಒಂದು ಸಂದರ್ಶಗಳನ್ನ ನೋಡಿ ತಮ್ಮ ಮೇಲೆ ಬಂದಿರುವಂತಹ ಆರೋಪಗಳಿಗೆ ಏನಾದರೂ ಕ್ಲಾರಿಫಿಕೇಶನ್ ಕೊಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ.